ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ D V G ಗುಂಡಪ್ಪನವರು ಮೇರು ಕೃತಿಯಾಗಿದೆ. ಐವತ್ತೊಂದನೇ ಕಗ್ಗ ಸೆಳೆತ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಭವ್ಯ ಸೌಂದರ್ಯದ ಎಳೆಗಳು ಮಾನವರ ಪ್ರಾಣವೆಲ್ಲವನ್ನು ಸೆಳೆದು ಪಾಶದಿಂದ ಬಿಗಿಯುವವು. ಈ ಸೆಳೆತ ಋಣದ ಆಕರ್ಷಣವೋ ಇಲ್ಲ ಸೃಷ್ಟಿಕರ್ತನ ಒಳತಂತ್ರವೋ ತಿಳಿದು ನೋಡು ಎನ್ನುತ್ತಾರೆ. ಐವತ್ತೆರಡನೇ ಕಗ್ಗ ಸೊಗಸಿನ ಮೂಲ ಯಾವುದು? D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಆಕಾಶದ ನೀಲಿ ಬಣ್ಣವು ನಮ್ಮ ಕಣ್ಣುಗಳಿಗೆ ಸೋಗ ನೀಡುವಂತೆ ಮುಳುಗುವ ರವಿಯ ಕೆಂಬಣ್ಣ ಏಕೋ ಸೋಗ ನೀಡದು. ಹಾಗಾದರೆ ಸೊಗಸಿನ ಮೂಲ ಯಾವುದು? ನೀಲಿ ಬಣ್ಣವೋ ಕೆಂಪು ಬಣ್ಣವೋ ಇಲ್ಲ ನಮ್ಮ ಮನಸ್ಸು ಎನ್ನುತ್ತಾರೆ. ಐವತ್ಮೂರನೆಯ ಕಗ್ಗ ಕಾರಣ ಹಲವು. D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಹುಲ್ಲಿಗೆ ಇರುವ ಹಸಿರು ಎಲ್ಲಿಂದ ಬಂದಿತು? ಬೇರಿನಿಂದಲೇ, ಮಣ್ಣಿನಿಂದಲೇ, ಸೂರ್ಯಚಂದ್ರರಿಂದಲೇ, ನೀರಿನಿಂದಲೇ, ಇಲ್ಲ ಅದು ನಿನ್ನ ಕಣ್ಣಿನ ಪುಣ್ಯವು. ಗುಣಕ್ಕೆ ಕಾರಣ ಒಂದಲ್ಲ, ಹಲವು ವಸ್ತು ವ್ಯಕ್ತಿಗಳಿಗೆ ಬಣ್ಣ, ಗುಣ, ಸ್ವಭಾವಗಳು ಹಲವು ರೀತಿಯಿಂದ ಉಂಟಾಗುತ್ತದೆ ಎನ್ನುತ್ತಾರೆ. ಐವತ್ನಾಲ್ಕನೆಯ ಕಗ್ಗ ಕರ್ಕಶಂಕುಶ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಕಾರ್ಯ ಮತ್ತು ಕಾರಣದಿಂದ ಸ್ವಲ್ಪವೂ ಫಲವಿಲ್ಲ. ನಮ್ಮಯ ಕರ್ಕಶದ ತರ್ಕವೆಂಬ ಅಂಕುಶಕ್ಕೆ ತತ್ವವೂ ಸಿಗದು. ಆಗ ಈಗ ಸೂಕ್ಷ್ಮವಾದ ಅನುಭವಗಳಿಂದ ಸುಳಿಯುವುದು, ನಿರ್ಮಲ ಚಿತ್ತದಿಂದ ನೋಡುವವರಿಗೆ ಅರಿವಾಗುವುದು ಎನ್ನುತ್ತಾರೆ. ಐವತ್ತೈದನೆಯ ಕಗ್ಗ ಅಂತರದ ಅನುಭವ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಕುರುಡನು ಸೂರ್ಯಚಂದ್ರರನ್ನು ಕಣ್ಣಿಂದ ಕಾಣಬಲ್ಲನೆ? ಆತ ತಂಪು ಬಿಸಿ ಕಿರಣಗಳ ಸ್ಪರ್ಶದಿಂದ ಅರಿಯಬಲ್ಲವನಷ್ಟೇ. ಹಾಗೆಯೇ ಮಾನವನು ಅಂತರ ಅನುಭವದಿಂದ ದೇವರ ಮಹಿಮೆಯನ್ನು ಅರಿಯಲು ಸಾಧ್ಯ ಎನ್ನುತ್ತಾರೆ. ಐವತ್ತಾರನೆಯ ಕಗ್ಗ ಹೃದಯ ಸಂತೆ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಮೇಲಿನಿಂದ ತಾರೆಗಳ ಜಯಘೋಷ ಕೇಳಿ ಬರುವುದು, ಸುತ್ತಲಿಂದ ಭೂಲೋಕದ ಕೂಗಾಟ ಕೇಳಿ ಬರುವುದು, ತಳದಿಂದ ಉಳಿದ ಮೂಳೆಗಳ ಅಳುವು ಕೇಳಿ ಬರುವುದು. ನಮ್ಮ ಹೃದಯವು ಈ ಮೂರು ಧ್ವನಿಗಳನ್ನು ಮೇಳೈಸುವ ಸಂತೆಯಾಗಿದೆ ಎನ್ನುತ್ತಾರೆ. ಐವತ್ತೇಳನೆಯ ಕಗ್ಗ ಯೋಗಾಂತರಂಗ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ನಮ್ಮ ಅಂತರಂಗವು ಯೋಗ ಸಂಬಂಧದಿಂದ ಆಗುಂಬೆಯ ಸೂರ್ಯಾಸ್ತಮಯ ದೃಶ್ಯವನ್ನು ಅಥವಾ ದ್ರೋಣಪರ್ವತದ ಉದಯ ಸೊಬಗನ್ನು, ತ್ಯಾಗರಾಜರ ಗಾನಾಮೃತವನ್ನು, ವಾಲ್ಮೀಕಿಯ ಕಾವ್ಯಾಮೃತವನ್ನು ಅಂಕುರಗೊಳಿಸಿ ಅನುಭವ ಸತ್ಯ ನೀಡುವವು ಎಂದಿದ್ದಾರೆ. ಐವತ್ತೆಂಟನೆಯ ಕಗ್ಗ ಒಳದನಿ. ಇದರ ಬಗ್ಗೆ D V G ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಬೆಟ್ಟ ಕಣಿವೆಗಳ ವೈಚಿತ್ರ ಬೆರಗುಗೊಳಿಸುವವು, ಪ್ರಕೃತಿಯ ವಿಕೋಪ ಭಯ ಮೂಡಿಸುವವು, ಗೆಳೆಯರ ಸ್ನೇಹ ಒಲವು ಮೂಡಿಸುವವು, ನಲ್ಲೆಯ ಅಗಲಿಕೆ ವಿರಹ ತರುವುದು, ಇವೆಲ್ಲ ಮನಕುಲುಕುವ ಅಂದರೆ ಅಂತರಂಗದ ವಾಣಿಯೊಂದು ಈ ತಕಲಾಟನಿಗೆ ಮಾನವನು ಶಾಂತಗೊಳಿಸುವುದು ಎನ್ನುತ್ತಾರೆ.
ಐವತ್ತೊಂಬತ್ತನೆಯ ಕಗ್ಗ ಬೊಮ್ಮನ ಅನುವಾದ. D V g ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ದೈವದ ಮಹಾದ್ಭುತಗಳನ್ನು ಮನವರಿಕೆ ಮಾಡಿಕೊಳ್ಳಲು ನಮಗೆ ಮಂತ್ರ ತಂತ್ರ ಸಿದ್ಧಿಗಳ ಆಧಾರವೂ ಬೇಕಿಲ್ಲ. ಮಾನವರಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಮಹಾಗುಣವೇ ಸಾಕು, ಅದು ಬ್ರಹ್ಮ ಮಾಡಿದ ಅನುವಾದವೇ ಆಗಿದೆ ಎನ್ನುತ್ತಾರೆ. ಅರವತ್ತನೆಯ ಕಗ್ಗ ಮನದ ರಾಜ್ಯ. D V g ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ದೆಹಲಿಯಲ್ಲಿ ಗ್ರೀಸ್ನ ಕಾವ್ಯಗಳನ್ನು ವ್ಯಾಸಂಗ ಮಾಡುವವರು, ಆಕ್ಸ್ಫರ್ಡ್ನಲ್ಲಿ ಕಾಶಿಯ ಶಾಸ್ತ್ರಗಳನ್ನು ವ್ಯಾಸಂಗ ಮಾಡುವರು. ಮಾನವವೆಂಬ ರಾಜ್ಯದಲ್ಲಿ ದೇಶ ಕಾಲ ವಿಭಾಗಗಳಿಲ್ಲ, ಅಲ್ಲಿ ಬ್ರಹ್ಮನೇ ಉಸಿರು ಎನ್ನುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.